ಆ, ಜನಪ್ರಿಯ ಶಾಸಕರಾದಂತ ಯಲಹಂಕ ವಿಧಾನಸಭಾ ಕ್ಷೇತ್ರದ ವಿಶ್ವನಾಥ್ ಸರ್ ಮತ್ತೆ ಅವ್ರ ಸಹಕಾರದಲ್ಲಿ ಮತ್ತೆ ನಮ್ಮ ಡಾಕ್ಟರ್ ಉದ್ದಂಡಣ್ಣವರಾದಂತ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಅವರ ಹೆಚ್ಚಿನ ಸಹಕಾರದಂಗೆ ನಮ್ಮ ಏನು ಒಂದು ಕುಗ್ರಾಮವಾಗಿತ್ತು, ಯಾವ್ದೋ ಬೈಲಕುನೆನಹಳ್ಳಿ ಅಂದ್ರೆ ಎಲ್ಲ ಒಂದು ಕುಗ್ರಾಮವಾಗಿತ್ತು. ಇವತ್ತು ನಮ್ಮ ಮಾಚೋಹಳ್ಳಿ ಪಂಚಾಯತಿನಲ್ಲಿ ಹೈಯೆಸ್ಟ್ ಲೀಡ್ ಅಲ್ಲಿ ನಾವು ಆ- ಆ ತರನು ಸಪೋರ್ಟ್ ಮಾಡ್ಕೊಂಡು ಮತ್ತೆ ನಮ್ಗೆ ಅದೇ ತರನು ಇಂಪ್ರೂವ್ಮೆಂಟ್ ಆಗಿದೆ. ಇದನ್ನು ಒಂದು ನೆ- ನೆನೆಗುದಿಗೆ ಬಿದ್ದಿತ್ತು, ಈಗ ಚಾಲನೆ ಮಾಡಿದ್ದಾರೆ. ಖಂಡಿತ ಅವ್ರ ಸಹಕಾರ ಇದೇ ತರ ಇರ್ಲಿ. ಮತ್ತೆ ನಮ್ಮ ಡಾಕ್ಟರ್ ಉದ್ದಂಡಣ್ಣವರು ಎಷ್ಟು ಅಂದ್ರೆ ನಾವು ಇವತ್ತು ಹೇಳಕ್ಕೆ ಅಸಾಧ್ಯ, ಆ ಮಾತಲ್ಲಿ ನಾವು ವರ್ಣಿಸಕ್ಕೆ ಆಗಲ್ಲ ಅವ್ರನ್ನ. ಹಾಗಾಗಿ ಅವ್ರ ಸಹಕಾರ ಮತ್ತೆ ಅವರಿಗೆ ನಮ್ಮ ವಿಶ್ವನಾಥ್ ಸಾಹೇಬ್ರು ಇದೇ ತರ ಸಹಕಾರ ಕೊಡ್ತಾ ಹೋಗ್ಲಿ. ಮತ್ತೆ ನಮ್ಮ ಮಾಚೋಹಳ್ಳಿ ಪಂಚಾಯತಿ ಏನ್ ಸದಸ್ಯರಿದ್ದಾರೆ ಇದೇ ತರ ಒಗ್ಗಟ್ಟಾಗಿ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಖಂಡಿತ ಅವ್ರಿಗೆ ನಾವು ಸಪೋರ್ಟ್ ಆಗಿ ಇದೇ ತರ ನಾವು ಸಪೋರ್ಟ್ ಮಾಡ್ತೀವಿ. ಮತ್ತೆ ನಮ್ಮ ಬೈಲ್ಕುನೆಯಲ್ಲಿ ಗ್ರಾಮ ಇವತ್ತು ಎಷ್ಟು ಅಂದ್ರೆ ಒಂದು ಇಂಪ್ರೂವ್ಮೆಂಟ್ ಆಗಿದೆ ಅಂದ್ರೆ ಅದು ನಾವ್ ಹೇಳ ನಾವ್ ಹೇಳಕ್ಕೆ ಆಗಲ್ಲ. ಎಂ ಎಲ್ ಎ ಸಾಹೇಬ್ರು ಇವತ್ತು ಹೇಳ್ತಾರೆ, ಆ ನಮ್ಮ ಬೈಲ್ಕುನೆಯಲ್ಲಿ ಇದು ಅನ್ನೋದು ಒಂದು ಅವ್ರ ಬಾಯಲ್ಲಿ ಬರ್ತಾ ಇದೆ ಇವತ್ತು. ಸಾಕು ನಮ್ಗೆ ಅದೇ ತರ ಸಹಕಾರ ಇರ್ಲಿ ಸರ್, ಖಂಡಿತ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತೆ ಇವಾಗ ಮ- ಇವಾಗ ಮ- ಅಧ್ಯಕ್ಷ ಆಗಿರುವಂತ ನಮ್ಮ ಸುಜಾತಕ್ ಅವರು ಅಷ್ಟೇ, ಅವ್ರ ಸಹಕಾರನು ನಮ್ಗೆ ಇರ್ಲಿ ಅನ್ನೋದು ನಾವು ಕೇಳ್ಕೊಂತೀವಿ ಸರ್. ಖಂಡಿತ. Thank you sir, thank you very much.
Jai Vishwanath ಸರ್ಗೆ.
ನಮ್ಮ ಜಿಲ್ಲಾ ಎಲ್ಲ ಪಂಚಾಯತಿ ಸದಸ್ಯರಿಗೆ.